ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನ ಬದುಕಿನ ವಿಪರ್ಯಾಸವನ್ನು ನೋಡಿ, ವಿರೋಧಾಭಾಸವನ್ನು ನೋಡಿ, ಒಂದು ಕಡೆ ಕಾಶಿಯಂಥ ಪವಿತ್ರ ಕ್ಷೇತ್ರಗಳ ಬಗ್ಗೆ ದಿವ್ಯ ಅನುಭೂತಿಯ ಕುರಿತಾಗಿ ತಮ್ಮ ಎದುರಿಗೂ ವಿಷಯವನ್ನು ಮಂಡನೆ ಮಾಡುವಂಥದ್ದು, ಮತ್ತೊಂದು ಕಡೆ ಇದಕ್ಕೆ ವೈರುಧ್ಯ ಎನ್ನುವಂತೆ ಇಂಥದೇ ಪವಿತ್ರ ರಾಷ್ಟ್ರದಲ್ಲಿ ಭ್ರಷ್ಟಾತಿ ಭ್ರಷ್ಟ ವ್ಯಕ್ತಿಗಳ ಕುರಿತಾದಂಥ ತನಿಖೆಯ ಬಗ್ಗೆ ಮಾತನಾಡುವುದು, ಸಮಚಿತ್ತದಿಂದ ಮಾತನಾಡುವಂಥದ್ದು. ಇವತ್ತು ಯಾವ ವಿಚಾರ? ಇವತ್ತು ಮತ್ತೆ ಅಗೇನ್ ಅರವಿಂದ್ ಕೇಜ್ರಿವಾಲ್, ಯಾವ ವ್ಯಕ್ತಿ ನಾನು ಜಾಗತಿಕ ಮಟ್ಟದಲ್ಲಿ ದಿಲ್ಲಿಯನ್ನು ಸಂಪೂರ್ಣವಾಗಿ ಬದಲಿಸಿದ್ದೇನೆ ಅಂತ ಹೇಳ್ಕೊಂಡು ಬಂದರು, ಯಾವ ದಿಲ್ಲಿಯಲ್ಲಿ ಮಾಡಿದಂಥ ಸ್ಕೀಮ್ಗಳಿದ್ದಾವೆ ಅದು ರಾಷ್ಟ್ರದ ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರಬೇಕು ಅಂತ ಬೇರೆ ದೇಶಗಳಿಗೆ ಹೋಗಿ ಸೆಮಿನಾರ್ಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ಓಡಾಡ್ತಾ ಇದ್ರು, ಅಂಥ ದಿಲ್ಲಿಯ ಮೊಹಲ್ಲಾ ಕ್ಲಿನಿಕ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾವ ರಾಜ್ಯದಲ್ಲಿಯೂ ಇಲ್ಲ, ನಾವೇ ಮಾದರಿ ಅಂತ ಹೇಳ್ತಾ ಇದ್ರು. ಎರಡು ವಿಷಯಗಳಲ್ಲಿ, ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಇವರ ಆರೋಗ್ಯ ಸಚಿವ ಜೈಲಿನಲ್ಲಿದ್ದರು, ಹೆಸರು ಸತ್ಯೇಂದ್ರ ಜೈನ್. ಈತ ಮಾಲಿಶ್ ಮಾಡಿಸಿಕೊಂಡದ್ದು ಗೊತ್ತು, ಈತ ವೇಟ್ ಕಡಿಮೆ ಆಗಿದೆ ಅಂತೇಳಿ ಜಾಮೀನು ತೆಗೆದುಕೊಂಡು ಹೊರಗಡೆ ಬಂದದ್ದು ಗೊತ್ತು. ಅದೇ ಜಾಗದಲ್ಲಿ SaurabhBharadwaj ಅಂತ ಹೊಸ ಆರೋಗ್ಯ ಸಚಿವನನ್ನು ಕೂಡಿಸಿದ್ದು ಗೊತ್ತು. ಈಗ ಇವರ 526 ಮೊಹಲ್ಲಾ ಕ್ಲಿನಿಕ್ಗಳೇನಿದಾವೆ ದೆಹಲಿಯಲ್ಲಿ, ಅದರಲ್ಲಿ ಸ್ಯಾಂಪಲ್ ಆಗಿ 7 ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ನಡೆದಂಥ ಹಗರಣದ ಕುರಿತಾಗಿ ನಾನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಹಗರಣ ಏನಿದು? ಮೊದಲನೇದಾಗಿ ಈ ಮೊಹಲ್ಲಾ ಕ್ಲಿನಿಕ್, ಮೊಹಲ್ಲಾ ಅಂದರೆ ಓಣಿ ಅಂತ, ಒಂದು ಏರಿಯಾ ಅಂತ, ಬಡಾವಣೆ ಅಂತ, ಒಂದೊಂದು ಬಡಾವಣೆಗೆ ಒಂದೊಂದು ಕ್ಲಿನಿಕ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ತಂದದ್ದು. ನೀವು ನೀತಿಯನ್ನೇನೋ ಮಾಡ್ತೀರಿ, ಅದರ ಅಳವಡಿಸುವಾಗ ಅದರಲ್ಲಿರಬೇಕಾದಂಥ ಪಾರದರ್ಶಕತೆಯನ್ನು ಉಳಿಸಿಕೊಳ್ಳಲಿಲ್ಲ. ಜೊತೆಗೆ ಕಿಕ್ ಬ್ಯಾಕು, ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ರಿ ಮತ್ತು ಅದನ್ನು ನುಂಗಿ ನೀರು ಕುಡಿದ್ರಿ. ಜೊತೆಗೆ ಹೊರಗಡೆ ಹೇಳ್ತೀರಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ನಮ್ಮ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅಂತ. ಅಂದರೆ ನೀವು ಮಾಡುವಂಥ ಈ ಹಗಲು ದೊರಡೆಯನ್ನು ನೋಡಿಕೊಂಡು ಸುಮ್ಮನೆ ಇರಬೇಕು ಅನ್ನುವಂಥ ಭಾವ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು. ವಿಷಯಕ್ಕೆ ಬರೋಣ. ವಿಷಯ ಮೊಹಲ್ಲಾ ಕ್ಲಿನಿಕ್. ಫೆಬ್ರವರಿಲಿ 7 ಮೊಹಲ್ಲಾ ಕ್ಲಿನಿಕ್ಗಳ ಕುರಿತಾಗಿ ವಿಜಿಲೆನ್ಸ್ ಶುರುವಾಗುತ್ತೆ. ಫೆಬ್ರವರಿನಲ್ಲಿ ಏನಾಗುತ್ತೆ, ಒಂದು MOU ಮಾಡಿರ್ತಾರೆ ಇವರು 2 ಡಯಾಗ್ನೋಸ್ಟಿಕ್ಸ್ ಜೊತೆಗೆ, ಒಂದು MetropolisHealthcare ಅಂತ, ಇನ್ನೊಂದು AngilusDiagnostics ಅಂತ, 2 ಡಯಾಗ್ನೋಸ್ಟಿಕ್ ಸೆಂಟರ್ಗಳು. ಅಂದರೆ ನಮ್ಮ ರಕ್ತ ತಪಾಸಣೆ ಮಾಡುವಂಥ, ಮೂತ್ರ ತಪಾಸಣೆ ಮಾಡುವಂಥ, ರೇಡಿಯಾಲಜಿ ಟೆಸ್ಟ್ಗಳನ್ನು ಮಾಡುವಂಥ ಪೆಥಾಲಜಿ ಲ್ಯಾಬ್ಗಳು, ರೇಡಿಯಾಲಜಿ ಲ್ಯಾಬ್ಗಳು. ಈ ಲ್ಯಾಬ್ಗಳ ಜೊತೆ ಫೆಬ್ರವರಿಯಲ್ಲಿ ಒಂದು ಒಪ್ಪಂದ ಆಗತ್ತೆ ಸರ್ಕಾರದ ಜೊತೆ. ಇದಕ್ಕಿರುವ ಬಜೆಟ್ ಎಷ್ಟು ಮೊಹಲ್ಲಾ ಕ್ಲಿನಿಕ್ಕಿಗೆ? 550 ಕೋಟಿ ರೂಪಾಯಿ ಪ್ರತಿ ವರ್ಷ, ಪ್ರತಿ ವರ್ಷ 550 ಕೋಟಿ ರೂಪಾಯಿ. ಈ 2 ಕಂಪನಿಗಳ ಜೊತೆ, ಲ್ಯಾಬ್ಗಳ ಜೊತೆ ಒಪ್ಪಂದ ಆಗತ್ತೆ. ನಮ್ಮ ಕ್ಲಿನಿಕ್ಗಳಿಗೆ ಬಂದಂಥ ಏನು ರೋಗಿಗಳಿರ್ತಾರೆ ಅವರ ರಕ್ತ ತಪಾಸಣೆಯನ್ನು ಮಾಡಿಕೊಡಬೇಕು. ಹಾಗೆ ರಕ್ತ ತಪಾಸಣೆಯನ್ನು ರೋಗಿಗಳಿಗೆ ಉಚಿತವಾಗಿ ಮಾಡಿಕೊಡಬೇಕು. ಸರ್ಕಾರ ನಿಮ್ಮ ದುಡ್ಡನ್ನು ಭರಿಸುತ್ತದೆ. ಇದು ಒಂದು ಕಡೆ ಬಲಕಿಡಿ. ಅಲ್ಲಿ ಇರುವಂಥ ಹಗರಣ ಏನು? ಹಗರಣ ಏನಪ್ಪ ಅಂತಂದರೆ, ಮೊದಲನೆಯದಾಗಿ ಸುಳ್ಳು ರಿಜಿಸ್ಟ್ರಿಯನ್ನು ಮಾಡಿರುವಂಥ. ಮೊದಲನೇದಾಗಿ ಅಲ್ಲಿ ಎಂಪ್ಲಾಯಿಗಳೇ ಬರೋದಿಲ್ಲ, ಡಾಕ್ಟರ್ ಬರೋದಿಲ್ಲ, ನರ್ಸ್ಗಳು ಬರೋದಿಲ್ಲ, ಮಲ್ಟಿ ಟಾಸ್ಕ್ ಎಂಪ್ಲಾಯೀಸ್ ಬರೋದಿಲ್ಲ, ಅಂದರೆ ಬೇರೆ ಬೇರೆ ಕೆಲಸಗಳು ಒಬ್ಬರೇ ಮಾಡುವಂಥ ಎಂಪ್ಲಾಯಿಗಳು ಯಾರು ಬರೋದಿಲ್ಲ, ಪ್ಯಾರಾ ಮೆಡಿಕಲ್ ಸ್ಟಾಫ್ಗಳು ಬರೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಒಂದು ಸಿಸ್ಟಮ್ ಮಾಡಿದರು. ಏನಂತ, ನೀವು ಮೊಹಲ್ಲಾ ಕ್ಲಿನಿಕ್ಕಿಗೆ ಬಂದ ತಕ್ಷಣ ಒಂದು ವಿಡಿಯೋ ಮಾಡಿ ಅದನ್ನು ನಮಗೆ ಅಪ್ಲೋಡ್ ಮಾಡಬೇಕು. ಒಂದು ಸಿಸ್ಟಮ್ ಮಾಡಿದ್ವಿ, ಎಲ್ಲ ಅಪ್ಲೋಡ್ ಮಾಡಬೇಕು. ಎಲ್ಲ ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ಯಾರ್ಯಾರು ಹಾಜರಾತಿ ಹೇಗಿದೆ ಅನ್ನೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದರ ಪ್ರಕಾರ ಪ್ರತಿಯೊಬ್ಬ ನರ್ಸು, ಪ್ರತಿಯೊಬ್ಬ ಪ್ಯಾರಾಮೆಡಿಕಲ್ ಸ್ಟಾಫು, ಡಾಕ್ಟ್ರು ಎಲ್ಲರೂ, ಉಳಿದ ಸಿಬ್ಬಂದಿ ವರ್ಗ ಏನಿದೆ ಅವ್ರು ಬಂದ ತಕ್ಷಣ ವಿಡಿಯೋ ಪೀಸ್ ಮಾಡಿ ಅದನ್ನು ಅದಕ್ಕೆ ಅಪ್ಲೋಡ್ ಮಾಡಬೇಕು, ಎಲೆಕ್ಟ್ರಾನಿಕ್ ಡಿವೈಸ್ಗೆ ಅಪ್ಲೋಡ್ ಮಾಡಬೇಕು. ಈ ಎಂಪ್ಲಾಯಿಗಳು, ಸಿಬ್ಬಂದಿಗಳು ಏನು ಮಾಡ್ತಾಯಿದ್ರು, ಒಂದು ವಾರದ ಒಟ್ಟಿಗೆ ಶೂಟ್ ಮಾಡ್ಕೊಂಬಿಡೋದು, ಒಳಗಡೆ ಬರೋದು ಹೊರಗೆ ಹೋಗೋದು, ಒಳಗೆ ಬರೋದು ಹೊರಗೆ ಹೋಗೋದು. ಪ್ರತಿ ದಿವಸ ತಾವೆಲ್ಲಿರ್ತಾವ ಆ ಕ್ಲಿನಿಕ್ನಲ್ಲೋ ಎಲ್ಲೋ ತಮ್ಮ ಖಾಸಗಿ ಏನು ಪ್ರಾಕ್ಟೀಸ್ ಮಾಡ್ತಾಯಿದ್ರಲ್ಲ ಆ ಜಾಗದಿಂದ ಪ್ರತಿ ದಿವಸ ಬೆಳಗ್ಗೆ 9 ಗಂಟೆಗೆ ಅಪ್ಲೋಡ್ ಮಾಡಿಬಿಡೋದು. ಎಲ್ಲ ಕಡೆ ಇವ್ರು ಕರೆಕ್ಟಾಗಿ ಹೋಗ್ತಾರೆ ಅನ್ನುವಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡುವುದು. ಇದು ಒಂದನೇ ಮಾಲ್ ಪ್ರಾಕ್ಟೀಸ್. ಈ ರೀತಿಯಾಗಿ ಮೊಹಲ್ಲಾ ಕ್ಲಿನಿಕ್ಗಳಿಗೆ ಸಿಬ್ಬಂದಿಗಳೇ ಹೋಗ್ತಾ ಇರಲಿಲ್ಲ. ನಾನು 7 ಸ್ಯಾಂಪಲ್ಗಳ ಬಗ್ಗೆ ಹೇಳ್ತಾ ಇರೋದು, 526 ಬಗ್ಗೆ ಅಲ್ಲ, ಕೇವಲ ಮತ್ತು ಕೇವಲ 7. 526ರಲ್ಲಿ ಇನ್ನೆಷ್ಟು ಹಗರಣ ಇರ್ಬೋದು ಸುಮ್ಮನೆ ಆಲೋಚನೆ ಮಾಡಿ. ಅದಾದ ಮೇಲೆ ಅಲ್ಲಿ ನಕಲಿ ಔಷಧಿಗಳ ವಿತರಣೆ ನಡೀತಾ ಇತ್ತು. ಒಬ್ಬ ಹೃದಯ ರೋಗಿ ಬರ್ತಾನೆ, ಮೊಹಲ್ಲಾ ಕ್ಲಿನಿಕನ್ನು ನಂಬ್ಕೊಂಡ್ಬರ್ತಾನೆ, ಸರ್ಕಾರದಿದ್ದು ಚೆನ್ನಾಗಿರುತ್ತೆ ಅಂತ. ಆತನಿಗೆ ಹೃದಯ ಬೇನೆಗೆ ಬೇಕು ಕೊಡಬೇಕಾದಂಥ ಮಾತ್ರೆ ಮತ್ತು ಔಷಧಿಯನ್ನು ನಕಲಿ ಕೊಟ್ಟರೆ ಆತನ ಜೀವ ಉಳಿಯತ್ತಾ ಉಳಿಯಲ್ವ ಅಂತ ದಯವಿಟ್ಟು ನನಗೆ ನೀವು ಹೇಳಬೇಕು. ಇದು ಎರಡನೇ ಅತಿ ದೊಡ್ಡ ಹಗರಣ. ಮೂರನೆಯದು, ಬಂದಿರುವಂಥ ಪೇಷಂಟ್ಗಳ ಹೆಸರನ್ನು ಹಾಜರಾತಿ ಪುಸ್ತಕದಲ್ಲಿ ಸುಳ್ಳು ಹೆಸರುಗಳನ್ನು ನಮೂದನೆ ಮಾಡೋದು. ಯಾವುದೋ ಒಂದು ಸರ್ಕಾರಿ ಆಸ್ಪತ್ರೆ ಹೋದ್ಕೊಂಡು ಚೀಟಿ ಮಾಡಿಸ್ಕೊಂಬನ್ನಿ ಅಂತಾರೆ. ಚೀಟಿ ಮಾಡಿಸ್ಕೊಂಬನ್ನಿ ಅಂದರೆ ಏನೋ ಒಂದು ಆಧಾರ್ ಕಾರ್ಡ್ ಕೊಡಿ, ಆಧಾರ್ ಕಾರ್ಡ್ನ ಅದಕ್ಕೆ ಅಟ್ಯಾಚ್ ಮಾಡ್ತೀವಿ, ನೀವು ಬಂದದ್ದಕ್ಕೆ ದಾಖಲೆ ಅದು, ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಆಧಾರ್ ಸಂಖ್ಯೆ. ಅದಾದ ಮೇಲೆ ನೀವು ಯಾವ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು ಏನು ಅನ್ನೋದರ ಬಗ್ಗೆ ಬರೆದಿರ್ತಾರೆ, ದಿನಾಂಕ, ಎಲ್ಲವೂ, ಯಾವ ಕಾಯಿಲೆ, ಇಷ್ಟನ್ನು ಬರೆಸುವಂಥ ಒಂದು ಹಾಜರಾತಿ ಪುಸ್ತಕ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರುವಂಥದ್ದು, ದೇಶಾದ್ಯಂತ ಇರುವಂಥ ವ್ಯವಸ್ಥೆ ಅದು. ಅತ್ಯಂತ ಶಿಸ್ತುಬದ್ಧವಾದಂಥ ವ್ಯವಸ್ಥೆ, ಯಾವ ಬೇಕಾದ್ರೂ ನೋಡ್ಕೋಬಹುದಾದಂಥದ್ದು. ಇಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಸುಳ್ಳು ಹೆಸರುಗಳನ್ನು ಬರೆಯೋದು. ರೋಗಿಗಳು ಇಂತಿಂಥವ್ರು ಬಂದರು, ಇಂತಿಂಥವ್ರು ಬಂದರು, ಇಂತಿಂಥವ್ರು ಬಂದರು. ಎಷ್ಟು ಜನ? 7 ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ 6 ಲಕ್ಷ ಜನರ ಹೆಸರನ್ನು ನೋಂದಾಯಿಸಲಾಗಿದೆ. 6 ಲಕ್ಷ.
ಅಷ್ಟೇ ಅಲ್ಲ, ನೋಂದಾಯಿಸಿದವರ ಮೊಬೈಲ್ ನಂಬರ್ಗಳನ್ನು ಬರೆಯಲಾಗಿದೆ. ಆ ಮೊಬೈಲ್ ನಂಬರ್ಗೂ ಅಲ್ಲಿ ಪೇಷಂಟ್ ಹೆಸರಿಗೂ ಟ್ಯಾಲಿನೇ ಆಗಲ್ಲ, ತಾಳೆಯೇ ಆಗೋದಿಲ್ಲ. ಇಷ್ಟಕ್ಕೆ ಹಗರಣ ಮುಗಿಯೋದಿಲ್ಲ. ಇದಾದ ಮೇಲೆ ಯಾವ ಫೆಬ್ರವರಿಯ 2 ಕಂಪನಿಯ ಜೊತೆ ಅಗ್ರಿಮೆಂಟ್ ಅಂತ ಹೇಳಿದ್ನಲ್ಲ, ಒಂದು ಆಂಗ್ಯುಲಸ್ಸು, ಇನ್ನೊಂದು MetropolisHealthcare ಅಂತ. ಈ 2 ಕ್ಲಿನಿಕ್ಗಳಿಗೆ ಸುಳ್ಳು ಸುಳ್ಳು ಹೆಸರು ಇದನ್ನು ಬರೆದು ಕಳಿಸೋದು. ರಕ್ತ ತಪಾಸಣೆ, ಇಂಥವ್ರಿಗೆ ಈ ಟೆಸ್ಟ್ ಮಾಡು, ಆ ಟೆಸ್ಟ್ ಮಾಡು, ಅಬ್ಡಮಿನ್ ಟೆಸ್ಟ್ ಮಾಡು, ಕ್ರಯಾಟಿನ್ ಟೆಸ್ಟ್ ಮಾಡು, ಬ್ಲಡ್ ಇಲ್ಲದ ಟೆಸ್ಟ್ಗಳನ್ನು ಬರೆಯೋದು. ಅವರು ಟೆಸ್ಟ್ ಮಾಡಿದ್ದೀನಿ ಅಂತ ಅವರು ಎಂಟ್ರಿ ಮಾಡ್ಕೊಳ್ಳೋದು. ಮೊದಲೇದು ವೈದ್ಯರಿಲ್ಲ, ಪ್ಯಾರಾಮೆಡಿಕಲ್ ಸ್ಟಾಫ್ ಇಲ್ಲ, ಮಲ್ಟಿ ಟಾಸ್ಕ್ ಎಂಪ್ಲಾಯೀಸ್ ಇಲ್ಲ, ನಕಲಿ ಔಷಧಿಯನ್ನು ಇಟ್ಕೊಂಡಿದ್ದಾರೆ, ರೋಗಿಗಳು ಬಂದಿಲ್ಲ, ಬರಲಾರದ ರೋಗಿಗಳ ಹೆಸರನ್ನು ನಾವು ನೋಂದಾವಣಿ ಮಾಡಿಕೊಳ್ಳಲಾಗಿದೆ, ಮಾಡಿಕೊಂಡು ಲ್ಯಾಬ್ಗೆ ಪ್ರಿಸ್ಕ್ರಿಪ್ಷನ್ ಬರೆಯಲಾಗಿದೆ, ಇಂತಿಂಥ ಟೆಸ್ಟ್ಗಳನ್ನು ಮಾಡಿಸ್ಕೊಂಬನ್ನಿ. ಆ ಟೆಸ್ಟ್ಗಳ ಲಿಸ್ಟನ್ನು ಲ್ಯಾಬಿಗೆ ಕೊಡಲಾಗಿದೆ. ಲ್ಯಾಬ್ನವರು ನಾವು ಟೆಸ್ಟ್ ಮಾಡಿದ್ದೀವಿ ಅಂತ ರಿಜಿಸ್ಟ್ರಲ್ಲಿ ದುಡ್ಡು ಹಾಕಿದ್ದಾರೆ, ಮಾಡಿದ ದಾಖಲೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ, ಸುಳ್ಳು ದಾಖಲೆಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಕ್ರಿಯೇಟ್ ಮಾಡಿ ಅದರಿಂದ ಸರ್ಕಾರದಿಂದ ದುಡ್ಡು ಹೊಡೆದು ಅಂತ ದಂಧೆ ಮಾಡಿದ್ದಾರೆ. ಭ್ರಷ್ಟಾಚಾರ ಯಾವ ಮಟ್ಟಿಗೆ ಇದೆ ಆಮ್ ಆದ್ಮಿ ಸರ್ಕಾರದಲ್ಲಿ ಅಂತ ಸುಮ್ಮನೆ ನೀವು ಕಲ್ಪನೆಯನ್ನು ಮಾಡಿಕೊಳ್ಳಿ. ಯಾವಾಗ ಆಗಸ್ಟ್ನಲ್ಲಿ ಇದರ ಕುರಿತಾಗಿ ಎಲ್ಲ ಕಡೆ ಆರೋಪಗಳು ಬಂದವು, ಅಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ಇದರ ಕುರಿತಾಗಿ ತನಿಖೆಗೆ ಆರ್ಡರ್ ಮಾಡ್ತಾರೆ ಆಗಸ್ಟಲ್ಲಿ. ಸೆಪ್ಟೆಂಬರಲ್ಲಿ, ಆಗಸ್ಟ್ ಟು ಸೆಪ್ಟೆಂಬರ್ ನಾನು ಹೇಳ್ತಾ ಇರೋದು ಒಂದೇ ಒಂದು ತಿಂಗಳ ಅವಧಿಯ ಹಗರಣ ಇದು. ಅಂದರೆ ನಾನು ಹೇಳ್ತಾ ಇರೋದು ಸಂಖ್ಯೆಗಳು ಯಾವ ರೀತಿ, ಅದರಲ್ಲಿ 6 ಲಕ್ಷ ಜನರದ್ದು ಈ ರೀತಿಯಾದಂಥ ಗೋಲ್ಮಾಲ್ ನಡೆದಿದೆ. ಯಾವ ರೀತಿ ಎಂಟ್ರ್ ಮಾಡ್ತಾಯಿದ್ರು ಲ್ಯಾಬಲ್ಲಿ ಬಂದಂಥ ಮಾಹಿತಿಯನ್ನು ನಿಮ್ಗೆ ಹೇಳ್ತೀನಿ. ನೀವು ಆಂಗ್ಯುಲಸ್ ಅನ್ನುವಂಥ ಡಯಾಗ್ನೋಸ್ಟಿಕ್ಸಲ್ಲಿ 11,567 ರೋಗಿಗಳ ಫೋನ್ ನಂಬರಲ್ಲಿ 0000 ಅಂತ ಎಂಟ್ರಿ ಮಾಡಿದ್ದಾರೆ. 8,251 ರೋಗಿಗಳಿಗೆ ಫೋನ್ ನಂಬರೇ ಬರೆದಿಲ್ಲ. 42 ರೋಗಿಗಳಿಗೆ 123456789 ಅಂತ ಹಾಕಿದ್ದಾರೆ. ಈ ರೀತಿಯಾದಂಥದ್ದು ಮಾಡಿದ್ದು. ಇನ್ನೊಂದರಲ್ಲಿ 3,092 ಜನ, ಇನ್ನೊಂದು ಲ್ಯಾಬಲ್ಲಿ MetropolisHealthcare ಅನ್ನೋದ್ರಲ್ಲಿ 3,092 ರೋಗಿಗಳ ಫೋನ್ ನಂಬರ್ಗಳನ್ನು 999999 ಅಂತ ಬರೆದಿದ್ದಾರೆ. 111 ಜನರ ನಂಬರ್ಗಳನ್ನು ಸುಳ್ಳು ನಂಬರ್ ಬರೆದು ರಿಪೀಟ್ ಮಾಡಿದ್ದಾರೆ, 15 ಸಲ ರಿಪೀಟ್ ಮಾಡಿದ್ದಾರೆ. ಅಂದರೆ ಸಂಪೂರ್ಣವಾಗಿ ಫರ್ಜಿ ನಕಲಿಯಾಗಿ ಮಾಡಿದಂಥ ಒಂದು ಸಂಪೂರ್ಣವಾದ ದೊಡ್ಡದಾದಂಥ ಹಗರಣ ಇದು. ಡೆಲ್ಲಿ ಲಿಕ್ಕರ್ ಪಾಲಿಸಿಯನ್ನು ಮೀರಿಸಿದಂಥ ಹಗರಣ ಇದು. ಅವತ್ತಿಂದ ನಡ್ಕೊಂಬಂದಿರೋದು. ಕೇವಲ ಒಂದು ತಿಂಗಳದ ಕಥೆಯನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಈ ಆರೋಗ್ಯ ಇಲಾಖೆ ಇದೆಯಲ್ಲ, ಈ ಆರೋಗ್ಯ ಇಲಾಖೆಗೆ ಒಬ್ಬ ಸಚಿವರು ಇದ್ದರು ಮುಂಚೆ, ಸತ್ಯೇಂದ್ರ ಜೈನ್ ಹೇಳಿದೆ ನಿಮ್ಗೆ. ಅವರು ಜೈಲಿಗೆ ಹೋದ್ರು, ಈಗ ಜಾಮೀನಲ್ಲಿದ್ದಾರೆ. ಆ ಜಾಗಕ್ಕೆ ಸೌರಭ್ ಭಾರದ್ವಾಜ ಕೂರಿಸಲಾಗಿದೆ. ಈತ ಮೊನ್ನೆ 20 ಸೆಪ್ಟೆಂಬರ್ಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಡೆಲ್ಲಿಯಲ್ಲಿ. ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಆರೋಗ್ಯ ಇಲಾಖೆಯಿಂದ ನಾವು ಒಂದು ನೀತಿಯನ್ನು ಮಾಡಿದ್ವಿ, ಈ ರೀತಿ ಮೊಹಲ್ಲಾ ಕ್ಲಿನಿಕ್ ಅಂತ ಮಾಡಿದ್ವಿ, ಮೊಹಲ್ಲಾ ಕ್ಲಿನಿಕ್ನ 7 ಕಡೆ ಈ ರೀತಿಯಾದಂಥ ಹಗರಣ ಆಗಿದೆ ಅಂತ ಗೊತ್ತಾಗಿದೆ ನಮಗೆ. ಅಂಥವರನ್ನು ಕೆಲವರನ್ನು ಸಸ್ಪೆಂಡ್ ಮಾಡಿದ್ದೀವಿ. ನಾವು ನೀತಿಯನ್ನು ಮಾಡಬಹುದೇ ವಿನ ಅದರ ಅನುಷ್ಠಾನದ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ, ನಮ್ಮ ಕೆಲಸ ಅಲ್ಲ ಅದು. ಅದನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡಬೇಕು. ಹಾಗಾದರೆ ಈತನನ್ನು ಸಚಿವನನ್ನಾಗೆ ಮಾಡಿದ್ದು ಯಾಕೆ? ಮೇಲೆ ಕೆಂಪು ಲಾಲ್ ಬತ್ತಿ ಇಟ್ಟು ಈತನಿಗೆ ಕಾರ್ ಕೊಟ್ಟದ್ದು ಯಾಕೆ? ಈತನಿಗೆ ಬಂಗ್ಲೆ ಕೊಟ್ಟದ್ದು ಯಾಕೆ? ಈತನಿಗೆ ಸಂಬಳ, ಪಿಂಚಣಿ, ಭತ್ಯೆ ಗಿತ್ತೆ ಯಾಕೆ ಕೊಡ್ತಾರೆ? ಕೇವಲ ಈತ ನೀತಿ ಮಾಡಿ ಹೋಗ್ಬಿಡೋದಾದರೆ ಬೇಕಾದರೆ ಲೆಫ್ಟಿನೆಂಟ್ ಗವರ್ನರ್ ಅವರು ಅವ್ರನ್ನೆಲ್ಲರನ್ನೂ ಕಿತ್ತು ಹಾಕಿಬಿಡಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮೊದಲನೇದಾಗಿ ಅಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ಗೆ ಆ ಅಧಿಕಾರ ಇರುವುದಿಲ್ಲ. ಅದು ಸ್ವತಃ ಸೌರಭ್ ಭಾರದ್ವಾಜ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇದನ್ನು ಮಾಡಬೇಕಾಗಿದ್ದು ಯಾರು? NCCSA ಅಂತ ಒಂದು ಕಮಿಟಿಯನ್ನು ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಆದಮೇಲೆ, ಇತ್ತೀಚೆಗೆ ಅಧ್ಯಾದೇಶ ಮಾಡಿದ ಮೇಲೆ NCCSAನಲ್ಲಿ ಯಾರು ಇರ್ತಾರೆ? NCCSAನಲ್ಲಿ ಚೀಫ್ ಸೆಕ್ರೆಟರಿ ಇರ್ತಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ, ಅದಾದಮೇಲೆ ಮುಖ್ಯಮಂತ್ರಿ ಇರ್ತಾರೆ. 3 ಜನ ಇರುವಂಥದ್ದು ಇದು. ಈ ನರೇಶ್ ಕುಮಾರ್ ಚೀಫ್ ಸೆಕ್ರೆಟರಿ ಏನಿದ್ದಾರೆ, ಈಗಾಗಲೇ ಇವರು ಎಲ್ಲ ಹಗರಣಗಳ ಕುರಿತು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಅರವಿಂದ್ ಕೇಜ್ರಿವಾಲ್ಗೂ ಆಗಿ ಬರೋದಿಲ್ಲ. ಯಾಕೆಂದರೆ ಅಬಕಾರಿ ಲಾಬಿ ಏನಾಗಿ ಅದು ದೊಡ್ಡದಾದಂಥ ಹಗರಣ ಆಯಿತು, ಅದಕ್ಕೆ ಕಾರಣೀಭೂತ ಆದಂಥ ವ್ಯಕ್ತಿಯೇ ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್. ಅವರೇ ಲೆಫ್ಟಿನೆಂಟ್ ಗವರ್ನರ್ಗೆ ಪತ್ರ ಬರೀತಾರೆ, ನಿಮ್ಮ ಅನುಮತಿ ಇಲ್ಲದೆ ಈ ರೀತಿಯಾದಂಥ ಒಂದು ವಿಧಾನಮಂಡಲದ ಅಧಿವೇಶನ ಆಗಿದೆ ಅಂತ ಸುಳ್ಳು ದಾಖಲೆಗಳನ್ನು ಮಾಡಲಾಗಿದೆ ಮತ್ತು ನಿಮಗೆ ಗೊತ್ತಿಲ್ಲದೆಯೇ ಈ ರೀತಿ ಅಬಕಾರಿದೊಂದು ನೀತಿಯನ್ನು ಮಾಡಲಾಗಿದೆ, ಆದ್ದರಿಂದ ನೀವು ಇದರ ಕುರಿತು ತನಿಖೆ ಮಾಡಬೇಕು ಅಂತ ಅವತ್ತು ಅಬಕಾರಿ ಇಲಾಖೆಗೆ ಬರೆದ, ಲೆಫ್ಟಿನೆಂಟ್ ಗವರ್ನರ್ಗೆ ಬರೆದದ್ದೇ ಈ ನರೇಶ್ ಕುಮಾರ್ ಚೀಫ್ ಸೆಕ್ರೆಟರಿ. ಅದಾದ ಮೇಲೆ ಅವರ ಜಲಮಂಡಳಿಯ ಹಗರಣ, ಎಲೆಕ್ಟ್ರಿಕ್ ಬಸ್ ಹಗರಣ, ಅಲ್ಲಿ ನಡೆದಂಥ ಎಲ್ಲ ಹಗರಣಗಳ ಕುರಿತಾಗಿ ಚೀಫ್ ಸೆಕ್ರೆಟರಿ ಅತ್ಯಂತ ಕಠೋರವಾಗಿರುವುದರಿಂದ ಅರವಿಂದ್ ಕೇಜ್ರಿವಾಲ್ಗೂ ಅವ್ರಿಗೂ ಆಗಿ ಬರೋದಿಲ್ಲ. ಈಗ NCCSA ಸಭೆ ಆಗಬೇಕು. 14 ಸಲ ನೋಟಿಸ್ ಕೊಡಲಾಗಿದೆ ಅರವಿಂದ್ ಕೇಜ್ರಿವಾಲ್ಗೆ, ಸಭೆ ಮಾಡೋಣ ಬನ್ನಿ ಅಂತ, ಕ್ರಮ ಕೈಗೊಳ್ಳೋಣ ಬನ್ನಿ ಅಂತ. ಒಂದೇ ಒಂದು ಬಾರಿಯೂ ಹಾಜರಾಗಿಲ್ಲ ಅರವಿಂದ್ ಕೇಜ್ರಿವಾಲ್ ಸಭೆಗೆ. ಹೋದರೆ ಎದುರುಗಡೆ ಮತ್ತೆ ಅವರೇ ಕಾಣಿಸ್ತಾರಲ್ವಾ, ಅವ್ರು ನೋಡೋದೇ ಬೇಡ ಅಂತ. ಹೇಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಭೆಗೆ ವಿಚಾರಣೆಗೆ ಹಾಜರಾಗಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೋ ಅದೇ ರೀತಿ ಈ NCCSA ಸಭೆಗೆ ಅವ್ರು ಹೋಗ್ತಾ ಇಲ್ಲ. ಅಲ್ಲಿಗೆ ಯಾವ ವಿಚಾರದ ಕುರಿತು ಒಂದು ತಾರ್ಕಿಕವಾದ ಅಂತ್ಯ ಕೊಡಬೇಕು ಒಬ್ಬ ಮುಖ್ಯಮಂತ್ರಿ, ಅದಕ್ಕೆ ಹಿಂದೇಟು ಹೊಡಿತಾ ಇದ್ದಾರೆ. ಮತ್ತು ಈ ದೊಡ್ಡ ಹಗರಣಕ್ಕೆ ಮೂಲ ರೂವಾರಿಯಾಗಿ ನಿಲ್ತಾರೆ. ಒಬ್ಬ ಮುಖ್ಯಮಂತ್ರಿಯೇ ಇಂಥ ಹಗರಣಕ್ಕೆ ಮುಖ್ಯ ಕಾರಣೀಭೂತ ಆಗ್ತಾರೆ. ಅದು ಅನುಷ್ಠಾನ ಆಗದೆ ಹೋದರೆ, ಅದರಲ್ಲಿ ಹಗರಣ ಆದರೆ, ಅದರಲ್ಲಿ ಏನೇ ಲೋಪ ವ್ಯತ್ಯಯ ಆದರೂ ಕೂಡ ಮುಖ್ಯಮಂತ್ರಿಯ ಜವಾಬ್ದಾರಿ ಅನ್ನುವುದನ್ನು ಆತ ಮರೆಯಬಾರದು. ಆದರೆ ಅರವಿಂದ್ ಕೇಜ್ರಿವಾಲ್ ನಾನು ಏನನ್ನೂ ಮಾಡಿಲ್ಲ, ನನ್ನಂಥ ಪ್ರಾಮಾಣಿಕರೇ ಯಾರಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಎಂಥ ದುರಂತ ನೋಡಿ. ಈಗ CBIನವರು ಇದರ ಕುರಿತಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ತನಿಖೆ ಮಾಡಿದ ಮೇಲೆ ಅದು ಇದರ ಸಾರ ಸತ್ಯ ಯಾರ್ಯಾರು ಇದ್ರ ಹಿಂದ್ಗಡೆ ಇದ್ದಾರೆ ಎಲ್ಲವೂ ಬೆಳಕಿಗೆ ಬರ್ತವೆ. ಬೆಳಕಿಗೆ ಬಂದ ಸಂದರ್ಭದಲ್ಲಿ ಮತ್ತೆ ಇದೇ ಅರವಿಂದ್ ಕೇಜ್ರಿವಾಲ್, ಇದು ನರೇಂದ್ರ ಮೋದಿ ಅಮಿತ್ ಶಾ ಅವರ ಷಡ್ಯಂತ್ರ ಅಂತ ಹೇಳ್ತಾರೆ. ಮುಂದಿನ ದಿನಗಳ ಭವಿಷ್ಯವನ್ನು ಈಗಲೇ ನಾನು ಹೇಳ್ತಾ ಇದ್ದೇನೆ. ಇಂಥ ರಾಜಕಾರಣಿಗಳು ನಮಗೆ ಬೇಕಾ? ಯೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಕಮೆಂಟ್ ನೋಡಿಕೊಂಡು ನಮ್ಮ ವಿಡಿಯೋಗಳನ್ನು ನಾವು ಪ್ರಸ್ತುತಪಡಿಸ್ತೇವೆ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.